ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಕಡುಬು ಬೇಯೋಕ್ಕಿಟ್ಟಿದ್ದಾರೆ, ಅಂದರೆ ಕುಕ್ಕಾಗೋಕ್ಕೆ. ನಮ್ಮ ಕಡೆ ಇದು ಕಡುಬು ಅಂತ ಹೇಳ್ತಾರೆ. ಅಕ್ಕಿ ನುಚ್ಚಕ್ಕಿಯಿಂದ ಮಾಡುವಂಥದ್ದು. ಅದು ಮಸಾಲೆ ಕಡುಬು ಮಾಡಿದ್ದಾರೆ. ಮಸಾಲೆ ಕಡುಬು ಅಂದರೆ ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಸೊ ಅದ್ರ ಜೊತೆಗೆ ಕೆಂಪು ಖಾರ ಚಟ್ನಿ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಕಾಂಬಿನೇಷನ್. ಅದಕ್ಕೆ ಬೆಣ್ಣೆನೂ ಇಲ್ಲ ತುಪ್ಪನೂ ಹಾಕ್ಕೊಂಡು ತಿಂದರೆ. ಯಾರೆಲ್ಲ ಕಡುಬು ಅಂದರೆ ಗೊತ್ತು. ಕಡುಬು ಅಂದರೆ ಗಣೇಶ ಟೈಮಲ್ಲಿ ಸ್ವೀಟ್ ಕಡುಬು, ಖಾರ ಕಡುಬು ಅಂತಾರಲ್ಲ, ಅದಲ್ಲ, ಇದೇ ಬೇರೆ ಥರ ಕಡುಬು ಆ್ಯಕ್ಚುಲಿ. ನಮ್ಮ ಕಡೆ ಎಸ್ಪೆಷಲಿ ಮಾಡೋಂಥದ್ದು ಮಡಿಕೇರಿ, ಚಿಕ್ಕಮಗಳೂರು, ಸಕಲೇಶ್ಪುರ ಯಾರು ಇರ್ತಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಕಡುಬು ಅಂದರೆ ಏನಂತ. ಪ್ಲೈನು ಕೂಡ ಮಾಡ್ತಾರೆ. ಮಸಾಲ ಮಸಾಲ ಅಂದರೆ ಸಬ್ಸಿಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಅಂದರೆ ನುಚ್ಚು ನುಚ್ಚು ಅಕ್ಕಿನ ಪುಡಿ ಮಾಡ್ದಂಗೆ, ಅರ್ಧಂಬರ್ಧ ಪುಡಿ ಮಾಡ್ದಂಗೆ ಮಾಡೋ ಥರ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇಲ್ಲೇ ಸಿಸ್ಟರ್ ಮನೇಲಿ ಇರೋದ್ರಿಂದ ಇಲ್ಲೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ನೋಡಿ ಕೊನೆ ತನಕ ಮಕ್ಕಳ ಜೊತೆ ಎಲ್ಲ ಫನ್ನಾಗಿ. ಅಮ್ಮ ಹೋಗ್ತಿದ್ದಾರೆ, ಬಾಣಂತನ ಮುಗಿಸಿದ್ರು. ಸೊ ಹೋಗ್ತಿದ್ದಾರೆ. ಅದನ್ನು ಏನಕ್ಕೆ ಏನು ಅನ್ನೋದನ್ನೆಲ್ಲ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಅಮ್ಮ ಬಾಣಂತನ ಮುಗಿಸಿ ಊರಿಗೆ ಹೋಗ್ತಿದ್ದಾರೆ. ಯಾಕೆಂದರೆ ಅಪ್ಪಾಜಿಗೆ ಹುಷಾರಿಲ್ಲ ಅಂತ ರಾತ್ರಿ ಪದೇ ಪದೇ ಫೋನ್ ಮಾಡ್ತಿದ್ರು. ಸೊ ರಾತ್ರಿನೂ ಬಂದಿತ್ತು, ಹಾಗಾಗಿ ಹೊರಡ್ತಿದ್ದಾರೆ. 2.5 ತಿಂಗಳಿದ್ರು, ಅದೇ ಹೆಚ್ಚು ಅಂತ ಹೇಳಬಹುದು.
ಈಗ ನಮಸ್ಕಾರ ಮಾಡ್ರಿ ಎಲ್ಲರೂ.
ಬನ್ನಿ ಬನ್ನಿ, ಕ್ಯೂ ಅಲ್ಲಿ ಬನ್ನಿ, ಕ್ಯೂ ಅಲ್ಲಿ ಬನ್ನಿ, ಬೇಗ.
ಫೋನ್ ಇಟ್ಕೊಂಡೇ ಬರ್ತಾನೆ.
ಅವನು ಫೋನ್ ಬಿಟ್ಟು ಜೀವನ ಇಲ್ಲ ಬಿಡು ಅವನಿಗೆ.
ಜೀವನ ನೀನು ಮಾಡು, ನೀನು ಮಾಡೋ ಇರುತ್ತೆ ಅವ್ರಿಗೆ ಯಾವಾಗ್ಲೂ.
ಅದು ನೀರನ್ನು ಕುಡಿಯಾಕಲ್ಲ, ತಿನ್ನೋಕ್ಕೂ ಇಲ್ಲ. ಬಾಳೆಹಣ್ಣು ಹಾಕು, ಬಾಳೆಹಣ್ಣು ತಿಂದ್ರೆ ಏನತ್ತೆ?
ಬಾಳೆಹಣ್ಣು ಕೊಡ್ಲಾ?
ಬಾತ್ರೂಮ್ಗೆ ಹೋಗಂಗತ್ತ. ಇಲ್ಲ ಸೇಬು ಇರ್ತಾವಲ್ಲ ಅಲ್ಲೇ ಬೇಕಾದ್ರೆ. ಬಟ್ಟೆಗೆ ಇದಾಯ್ತೆ.
ಇಲ್ಲ ಇಲ್ಲ ಇಲ್ಲ, ಐತೆ. ಹಣ್ಣು ಹಾಕಿದ್ದೀನಲ್ಲ.
ಹ್ಞೂ, ಅಲ್ಲ ಅದು ಅದೇ ಬಟ್ಟೆಗೆ ಅಂಟ್ಕೊಂಡಂಗೆ
ಇನ್ನು ಹಣ್ಣಿದ್ದು ನಾಡ್ದು ಹೋಗ್ತಾ ಎತ್ಕೊಂಡೋದ್ರೆ ನಿಂಗೂ ಆಗುತ್ತೆ. ಒಂದು 15 ದಿನಕ್ಕೆ ಅನ್ಕೊಂಡು ಇಟ್ಕೊಂಡ್ರೆ.
ಒಂದು ಸ್ವಲ್ಪ ಹೊತ್ತು ಮೊಬೈಲ್ ಇಟ್ಬಿಟ್ಟು ನಿಂತ್ಕೊಳ್ಳೋ ಇಲ್ಲಿ ಕಳ್ಸೋವರೆಗೂ.
ಉಷಾ, ಉಷಾ, ಹೋಗ್ತೀನಿ.
ಹಾ, ಸರಿ ಕಣಜ್ಜಿ.
ದೀಪ ಇಟ್ಕೊಂಡು
ಜೀವನ ರೇವಂತ.
ನಾನು ಕ್ಯಾಶ್ ತಂದಿಲ್ಲ. ಮೊನ್ನೆ ಕೊಟ್ಟಿದ್ದೆ, ಇನ್ನು ಊರಿಗೆ ಹೋದ್ಮೇಲೆ
ಹೊಡ್ಕೊತೀಯಾ ಜೀವನ ಬ್ಯಾಗ್?
ಆಮೇಲೆ ಕೊಡ್ತೀನಿ ನಿನಗೆ. ಏಯ್, ಮೊಬೈಲ ಏನಮ್ಮ?
ಹೋಗ್ ಬರ್ತೀರಾ?
ಎಲ್ಲ ನಿಂತ್ಕೊಳ್ರಿ ಒಂದು. ಇರು, ಇಲ್ಲಿ ಇವ್ರ ಮನೇಲಿ ಇದ್ದಾಗ ಬಾಲ ಕತ್ತರ್ಸೋದು, ಬಾಲಕ್ಕೆ ಬಿಟ್ರೆ ಕತ್ತರ್ಸೋದೆ.
ಇವ್ರ ಮನೇಲಿ ಚಿಕ್ಕಪ್ಪ.
<laughs>
ಬಾಯ್ ಮೀನೆ.
ಬಾಯ್.
ಬಾಯ್ ಬಾಯ್.
ಬಾಯ್ ಕಣ್ಕವ್ಯ.
ಹಾಂ, ಹೋದ್ಮೇಲೆ ನೀವೇ ಮಾಡು ಇರ್ತವೆ.
ಆಯ್ತಾ ಇರ್ತವೆ, ಹೋಗೋರು ಹೋಯ್ತಾ ಇರ್ತಾರೆ, ಬರೋರು ಬರ್ತಾ ಇರ್ತಾರೆ.
ಹೌದೌದು, ನಿನಗೆ ನಾವು ಹೋಯ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ನೀನು ದುರಹಂಕಾರ ಮಾಡಿದ್ರೆ ಮತ್ತ್ಯಾ. ಬಾಯ್ ಬಾಯ್. ಆ ಹೂವು ಒಂಚೂರು ಕೆಳಗೆ ಮಾಡಿಸ್ಲೆ ಅಂಕಿ, ಹೂವು ಒಂಚೂರು ನಿಂತ್ಕೊಂಡಿದ್ದು ಮ್ಯಾಕೆ. ಬಾಯ್ ಬಾಯ್ ಬಾಯ್.
ಆಯ್ತು.
ಆಯ್ತು ಬನ್ನಿ.
ಈಗಲೇ ದೇವಸ್ಥಾನಕ್ಕೆ ಹೋಗೋಣ.
ಈಗಲೇ ತೋರಿಸ್ಬೇಕು.
ಆಯ್ತು.
ನಾವೇನಾದ್ರು ಕೆಲಸ ಮಾಡ್ದಲೆ ಕೂತಿದ್ರೆ, ಕೆಲಸ ಮಾಡ್ದಲೆ ಕೂತಿದ್ರೆ Kushagra.
ಏ ನೀನು ದೊಡ್ಡ ಇದು ಹೋಗಿ ಕೇಳಿದ ತಕ್ಷಣ CC camera on ಮಾಡ್ಬಿಡ್ತಾರೆ.
ಹ್ಞೂ, ಮಣಿ ಮ್ಯಾಮ್ ತೋರಿಸ್ತಾರೆ.
ಹಾಂ, ತೋರಿಸ್ತಾರೆ ತೋರಿಸ್ತಾರೆ.
ಇಲ್ಲ, ಅಪ್ಪನ ಫೋನಲ್ಲಿ ತೋರಿಸ್ತೀನಿ ಇರಿ.
ಹಾ, ತೋರ್ಸ್ ಕುಶಾಗ್ರ.
ಈಗ ಒಪ್ಕೆನಾ?
ನಾವೇನಾದ್ರು ಸುಮ್ಮನೆ ಓಡಾಡ್ತಾ ಇದ್ರೆ, ಸುಮ್ಮನೆ ಓಡಾಡೋದಿದ್ರೆ ನಿನ್ ಕಾಲೇ ಬೀಳ್ತೀನಿ ಕುಶಾಗ್ರ ನಾನು.
ಈಗ ನೋಡು, ಇಲ್ಲಿ ಕೇಳು ಒಂದು ನಿಮಿಷ.
ಮತ್ತೆ ನಿಮ್ಮ 1,000 ರೂಪಾಯಿ
ಏಯ್,
ಸುಮ್ಮನೆ ಏನೇನೋ
ನನಗೆ ಬರಬಾರ್ದು.
ನೀನು ಅವ್ರಾಗ ಮಾತಾಡಬೇಡ, ಸುಮ್ಮನೆ ಇರೋ ಒಂದು ನಿಮಿಷ.
ಮಾತಾಡೋದಲ್ಲ.
ರೇವಂತ್ ಒಂದು ನಿಮಿಷ. ಈಗ ಖುಷು, ನಾನು ಹೇಳ್ತೀನಿ ಕೇಳು.
ಹಾಂ ಹಾಂ
ಅವ್ರು ನಿಂಗೆ ತಮಾಷೆಗೆ ಹೇಳ್ತಾರೆ, ನೀನು ತಮಾಷೆಗೆ ಹೇಳಕ್ ಆಗಲ್ಲ.
ನೀನು ನಾನು ಹೇಳಿದ ಕಂಡೀಷನ್ಗೆ ಒಪ್ಪಿಗೆ ಇದೆಯಾ?
ಹಾಂ.
ನಾನು ಹೇಳಿದ ಕಂಡೀಷನ್ಗೆ ನಿಂಗೆ ಒಪ್ಪಿಗೆ ಇದೆಯಾ?
ಹ್ಞೂ, ರೇವಂತ್ ಅಣ್ಣ ಏನು ಗೊತ್ತಾ?
ನಾನು ಹೇಳೋದು ಈಗ ನಾನೇನು ಮಾತಾಡಲ್ಲ, ನಾನೇನು ಆಮೇಲೆ ನಾನು
ನಾನೇನಾದ್ರು ಕೆಲಸ ಮಾಡ್ದಲೆ ನಿಂತಿದ್ರೆ ನಿನ್ನ 500 ರೂಪಾಯಿ ನನಗೆ ಕೊಡ್ತೀಯಾ? ನಿನ್ನ 500 ರೂಪಾಯಿ ನನಗೆ ಕೊಡ್ತೀಯಾ?
ಆಯಿತು.
ಹ್ಞೂ, ಆ ಮಾತು ಮೇಲೆ.
ಆಯಿತಾ? ಇಲ್ಲಿ ಕೇಳು, ನಾನು ಹೇಳಿದ ಕಂಡೀಷನ್ ಓಕೆನಾ?
ಹಾಂ ಹಾಂ, ನನ್ನ ಬಕ್ರ ಮಾಡ್ತವ್ರಲ್ಲಿ.
ಅವರು ಜಾಸ್ತಿ ಮಾಡೋರೆ ಅವ್ರಿಗೆ ಹ್ಞೂ, ಬಕ್ರ ಬಕ್ರ ಅಂದ್ರೇನು?
ಯಾರು ಬಕ್ರ ಮಾಡಿರೋದು?
ಏನ್ ಗೊತ್ತಾ ಅಣ್ಣ, ಜಾಸ್ತಿ ಕೆಲಸ ಮಾಡಿದ್ರೆ ಬರೀ 500 ರೂಪಾಯಿ ಅಂತೆ.
ಒಂದ್ ಪಾತ್ರೆ ಇದು ಏನದು, ಒಂದ್ ಪಾತ್ರೆ ಪಂಚಾಮೃತ ಖಾಲಿ ಮಾಡಿದ್ಯಾರು?
ಹಾಂ, ಮಾಡಿಲ್ಲ ಅಂದರೆ 100 ರೂಪಾಯಿ ಅಲ್ವೇನ ರೇವಂತು?
ಆಯ್ತು, ಇಷ್ಟು ದೊಡ್ಡ ತಪ್ಪಲಿ ಯಾರು ಖಾಲಿ ಮಾಡಿದ್ದು?
ಕೇಸರಿ ಬಾತ್ ಕೊಡೋದ್ ಬಿಟ್ರೆ ನೀನ್ ಏನ್ ಮಾಡಿದ್ಯಾ ಕುಸಾಗ್ರ? ಒಪ್ಕೋ ಕುಸಾಗ್ರ. ಆ ಏನ?
ಕೌಂಟ್ ಮಾಡಿದೀನಿ, ಪುಳಿಯೋಗ್ರನ್ ಕೌಂಟ್ ಮಾಡಿದೀನಿ, ಪುಳಿಯೋಗರೆ ಕೊಟ್ಟಿದ್ದೀನಿ.
ಅಲ್ಲ, ಸಾಕ್ಸ ಮಿಷಿನಿಗೆ ಹಾಕಾನೆ, ತನ್ನ ಬಕೆಟಿಗೆ ಹಾಕವನೆ.
ನೀವು ದೇವ್ರ ಸೇವೆ ಮಾಡಕ್ಕೆ ಹೋಯ್ತೀರಾ, ನಿಮ್ಮ ದುಡ್ಡಿಗೆ ದುಡ್ಡು ಇಸ್ಕೊಳಕ್ಕೆ ಅಂತ ಹೋಯ್ತೀರಾ?
ನಾನು ಅವ್ನು ಹೇಳ್ತಾ ಇರೋದು ಕೇಳ್ತಾ ಇರೋದು. ಸುಮ್ಮನೆ ಏನೋ ಮಾಡ್ದಲೆ ಕೂತಿದ್ರೆ.
ಹೇಳ್ತಿರೋದು ನಿಂಗೂ ಹೇಳ್ತಿರೋದು, ಅವನಿಗೂ ಹೇಳ್ತಿರೋದು, ಜೀವನ್ಗೂ. ನೀವು ದೇವ್ರ ಸೇವೆ ಮಾಡಕ್ಕೆ ಹೋಯ್ತೀರಾ, ದುಡ್ಡು ಇಸ್ಕೊಳಕ್ಕೆ ಹೋಯ್ತೀರಾ?
ಹೌದು, ದೇವ್ರ ಸೇವೆ.
ಹಾಂ, ಮತ್ತು ದೇವ್ರ ಸೇವೆ ಆದಮೇಲೆ ಕೊಟ್ಟಷ್ಟು ಅವ್ರು ಕೊಟ್ಟಷ್ಟು ಇಸ್ಕೋಬೇಕು ತಾನೆ? ಹೇಳೋ,
ಹ್ಮ್.
ಮತ್ತೆ ಯಾಕೆ ಆರ್ಗ್ಯುಮೆಂಟ್ ಮಾಡೋದು? ಈಗ ನಾನು ಅದಕ್ಕೆ ಹೇಳಿದ್ದೀನಲ್ಲ.
ಅವ್ರು ಕಮ್ಮಿ ಕೊಡಕ್ ಹೇಳಿದ್ರಂತೆ, ಕಮ್ಮಿ ಕೊಡಕ್ ಹೇಳಿದ್ರಂತೆ.
ಹಾಂ ಹಾಂ,
ನಾನು ಎಲ್ಲರಿಗೂ ಕೊಟ್ಟಾಗಿದೆ, ಮತ್ತೆ ಇಸ್ಕೋಬೇಡ ಅಂತಂದ್ರು.
ಅಲ್ಲ ಇರೋ, ಅದಕ್ಕೆ ಯಾರು ಇವ್ರ ತಾನೂ ಇಸ್ಕೋಬೇಕಾರೆ ಅವ್ರಿಗೇನು ಅಷ್ಟೊಂದು ಕೊಟ್ಟಿದ್ದೀರಾ?
ಅಲ್ಲ, ಅವರು ನಾನು 2-3 3 ಸಲ ಕೇಳಿದ್ದೀನಿ.
ಹಾಂ, ಆ ಥರ ಖುಷು CC ಕ್ಯಾಮ್ರಾನು ತಕ್ಷಣ ಯಾರು ಕೆಲಸ ಮಾಡೋರು ಅವ್ರಿಗೆ ಕೊಡೋಣ, ಆಯಿತಾ? ನಿಂಗೆ 100 ರೂಪಾಯಿ ಕೆಲಸ ಅಂದರೆ ನಿಂಗೆ 100 ರೂಪಾಯಿ ಇಸ್ಕೊಳಕ್ಕೆ ನೀನು ರೆಡಿನಾ?
100 ರೂಪಾಯಿ ಬಂದ್ಬಿಡಿ.
ಹಾಂ, ಬಂದ್ಬಿಡಿ ಅಂದರೆ 500 ರೂಪಾಯಿ ಜಾಸ್ತಿ ಅಲ್ವಾ ಮತ್ತೆ?
ಕಡಿಮೆ.
ಏನೋ ಪಾಪ ಮಕ್ಕಳು ಕಷ್ಟಪಟ್ಟಿರ್ತಾರಲ್ಲ ಅಂತ ಅದನ್ನೂ ಕೊಡೋಂಗಿಲ್ಲ. ಏನೋ ಪಾಪ ಮಕ್ಕಳು ಕಷ್ಟಪಟ್ಟಿರ್ತವೆ ಅಂತೇಳಿ ಕೊಟ್ಟರೆ ನಿಮ್ಗೆ ನನ್ಗೆ ಅಷ್ಟು ಬೇಕು ಇಷ್ಟು ಬೇಕು ಅಂದರೆ ಓಹೋ.
ಅವ್ರಿಗೆ ಮಾತ್ರ 100 ರೂಪಾಯಿ, 200 ರೂಪಾಯಿ ಯಾವಾಗಲೂ ಅದೇ.
ನಂಗೆ
ಹಂಗೆ ಹೋದ ಸತಿ ಹಿಂಗೆ ಮಾಡಿದ್ರೇನೆ?
ಹೋದ್ ಸತಿ 200 ಕೊಟ್ಟಿದ್ದೆ.
ಈಗ ಒಂದು ಕೆಲಸ ಇರು, ಶನಿವಾರ ಇವನು ಹೋಗಿದ್ನೇನೆ.
ಆ
ಹೊಟ್ಟೆ ಕಿಚ್ಚಿ ಮೊಟ್ಟೆ ಕೋಳಿ, ಹೊಟ್ಟೆ ಕಿಚ್ಚು ಮೊಟ್ಟೆಗಳೇ.
ನನಗೆ
ಅವ್ರಿಗೆ ಯಾಕೆ 100 ರೂಪಾಯಿ ಸಿಕ್ತು? 100 ರೂಪಾಯಿ ಅಂದರೆ 100 ರೂಪಾಯಿ ಕಣೋ. 100 ಅಂದರೆ 100.
ಸಾವಿರ ಸಾವಿರ.
ಪೈಸಾ ದೇದು
ಏನಕ್ಕೆ
ಹಾಕ್ಬೇಕು.
ಅಲ್ಲಿ ಹೋಗಿ ಹೇಳು ಎಷ್ಟು ಅಂತ, ನಾನು ಕೊಡ್ತೀನಿ.
ಏನು ಕೊಡಕ್
ನಿನ್ನ ದುಡ್ಡಿಂದ ನಾನು ಏನು ತರ್ಸ್ಕೊಳ್ಳಲ್ಲಪ್ಪ.
ಗೂಗಲ್ ಪೇ ಮಾಡೋಕ್ಕಾಗಲ್ವಲ್ಲ.
ನಮ್ಮ ಭಾವ ಪಾಪ ಸಹ ಕಷ್ಟಪಟ್ಟಿರ್ತಾರೆ ಮಕ್ಕಳು, ಎಲ್ಲ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟರೆ, ಅವರು ದೊಡ್ಡವರು ಸ್ವಲ್ಪ ಜಾಸ್ತಿ ಕೆಲಸ ಮಾಡಿದ್ದಾರೆ ಅಂತೆಲ್ಲ ಅವ್ರಿಗೆ 1000 ರೂಪಾಯಿ ಕೊಟ್ಟಿದ್ದಾರೆ, ಇವ್ನಿಗೆ 500 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ 500 ರೂಪಾಯಿ ಕೊಟ್ಟಿದ್ದಾರೆ, ನನಗೂ 1000 ರೂಪಾಯಿ ಬೇಕು ಅಂತೇಳಿ ಆಟ ಹಿಡ್ದು ಕೂತಿದ್ದಾನೆ. ಸೊ ಇದಾದಮೇಲೆ ಸ್ವಲ್ಪ ಹೇರ್ ಕಲರಿಂಗ್ ಎಲ್ಲ ಮಾಡಬೇಕಿತ್ತು. ಇವಾಗ ಪಾರ್ಲರ್ಗೆಲ್ಲ ಹೋಗೋಕ್ಕಾಗ್ತಿಲ್ವಲ್ಲ, ಸೊ ಮನೆಯಲ್ಲೇ ಮಾಡೋಣ ಅಂತ ಮಾಡ್ತಿದ್ದೀವಿ. ಆಯಿತು ಖುಷ ನಿಮ್ಮದು. ನೀನೇನು ಮಗು ಅಲ್ಲ ಈಗ, ಕತ್ತೆ ಗಂಡಾಗ್ಬಿಟ್ಟಿದ್ಯಾ.
I'm small Kittu, I am small Kittu.
ನೀ ಚಿಕ್ಕನಲ್ಲ ಇವಾಗ, ಮಗ ಚಿಕ್ಕಳು.
ಇಲ್ಲ ಇಲ್ಲ, ಅವಳಿಗಿಂತ ನಾನು ಚಿಕ್ಕವಳು. ನಾನು 1 ಇಯರ್ 1 ತಿಂಗಳು ನಂಗೆ ಅಷ್ಟೇ, ಬೇಬಿಗೆ 3 ತಿಂಗಳು.
ನೀನೇ ಲಾಸ್ಟ್ ಇದ್ದಿದ್ದು ಚಿಕ್ಕಳು.
ಬೇಬಿ.
ಅವ್ವ, ಹೊಡಿಬೇಡ ಕಣೆ.
9 ಇಯರ್ಸ್ ಅಲ್ಲ, 9 ಡೇಸ್.
9 days.
Cutie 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 cutie.
ನಾನು ಹುಟ್ಟಿ 9 ಡೇಸ್ ಆಯ್ತು ಅಷ್ಟೇ. ನೋಡಿ, ಮಾತಾಡಕ್ ಬರುತ್ತೆ.
9ಕ್ಕೂ 10ಕ್ಕೆ ಬೀಳುತ್ತಲ್ಲ, 14ಕ್ಕೆ ಇಲ್ಲ 19?
8 ತುಂಬಿ 9, ಅಲ್ಲ, 9 9ಕ್ಕೆ, 9 9 9ಕ್ಕೆ ಬೀಳುತ್ತೆ.
2014ರಲ್ಲಿ ತಾನೇ ಹುಟ್ಟಿದ್ದವನು.
ಹಿಂದೆ ಎಲ್ಲ ಇಲ್ಲ ಕಣೆ ಬಿಳಿ ಕೂದಲು.
ಹಂಗಾರೆ ಎಲ್ಲಿತ್ತಲ್ಲ ಅಷ್ಟೇ.
2014 ಹುಟ್ಟಿದ್ ನಾನು, ಗೊತ್ತಾ ನಿಮ್ಗೆ?
ಬರೀ ಎಲ್ಲೆಲ್ಲಿದ್ದಲ್ಲ ಹಾಕ್ತೀನಿ, ಹಾಕಿದ್ರೆ ಮತ್ತೆ ಜಾಸ್ತಿ ಆಗುತ್ತೆ.
ಗೊತ್ತಾ?
ಇದಂತ ಕಾಣ್ತಾನೆ ಇಲ್ಲ.
2014 ಹುಟ್ಟಿದ್ ನಾನು.
ನಿಮ್ಮವ್ವ ಏನು ಹಾಕು ಹಾಕು ಹಾಕು.
ಇಲ್ಲ, ಬೇಡವಾಗಿತ್ತು ನಿನಗೆ,
ಹ್ಞೂ, ಹಾಕು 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 ಹಾಕು.
ಕಾಣಕ್ಕೆ ಇಲ್ಲ.
ಅಷ್ಟು ಕಲಿಸ್ತಾನೆ ಇರಲಿಲ್ಲ.
250 ಕೊಟ್ಟಂದ್ರು.
ಜಾಂಕಮ್ಮ ಫುಲ್ ಫ್ರಂಟಲ್ಲಿ ಕೂರ್ಸ್ಬಿಟ್ಟು ಬಂದ್ಬಿಟ್ಟಿನಿ.
ನನ್ನ ಮಗಳು ನೋಡಿದ್ದಿದ್ರೆ
ನಿಂದು ಹಾಕೇ ಇದೆಯಾ?
ಮತ್ತು ಸ್ವಲ್ಪ ಮಾ ಸ್ವಲ್ಪ ಗಟ್ಟಿ ಬ್ಯಾಗ್ ಕೊಡ್ಬೇಕು ತಾನೆ?
ನಾನು ಮುಂದೆ. ಹಾಂ,
ಸ್ವಲ್ಪ ಗಟ್ಟಿ ಬ್ಯಾಗ್ ಕೊಡ್ಬೇಕು ತಾನೆ?
ನಾನು ಹೇಳಿಲ್ವಂತ ಕೊಡ್ಲಿಲ್ವೇನೆ?
ಯಾಕೆ ಕಿತ್ತೋಯ್ತಾನೆ?
ಹ್ಞೂ.
ಕಿತ್ತೋಯ್ತಾ?
ನಾನು ಹೇಳ್ದೆ.
ಸಾಕು ಸಾಕು ಅಂದ್ರು ಅವರು. ಬರೀ ಮುಂದೆ ಮುಂದೆ ಹಾಕ್ತೀನಿ, ಹಿಂದಕ್ಕೆಲ್ಲ ಹಾಕೋಕ್ಕೆ.
ಆದರೆ ಹಿಂಗೆ ನೋಡು, ಇಲ್ಲಿ ಹಿಂಗೆ ಇದು ತೆಗಿತೀವಲ್ಲ, ಹಿಂಗೆ ತೆಗಿತೀನಲ್ಲ.
ಮಂಗಳಿ, you are my cutie, ನೋಡಿ ಸ್ವೀಟಿ ಬೇಬಿ.
ಬೇಬಿ, ನಾನು ನಿನ್ನ ವಿಡಿಯೋ ಮಾಡ್ತೀನಿ.
ಸ್ವಲ್ಪ ದಿನ ಪೂಜೆಲಿ
ಬೇಬಿ.
ದೊಡ್ಡಪ್ಪನ ಬನ್ನು ಬನ್ನು ಅಂದ್ರೆ ಊಟ ಕೇಳಿದ್ರೆ ಬನ್ನು ಬನ್ನು ಅಂತವ್ರೆ. ಬುನ್ನು ಬುನ್ನು ದೊಡ್ಡಪ್ಪ.
ಯಾರು?
ಅಯ್ಯೋ ದೇವ್ರೇ.
ಡ್ಯಾಂಡ್ರಫ್ ಆಗುತ್ತೆ.
ಏನು ದೊಡ್ಡಪ್ಪ ಫೋನ್ ಮಾಡಿದ್ರಾ?
ಈ
ಸೇರ್ಸು.
ಡ್ಯಾಂಡ್ರಫ್ ಡ್ಯಾಂಡ್ರಫ್ ಆಗುತ್ತೆ.
ನಾನು ನಿದ್ರೆ ಮಾಡ್ತೀನಿ.
ಖುಷಿ, ಅದು ಆಫ್ ಮಾಡಿ ಆನ್ ಮಾಡ್ರೆ ಯಾರು ಒಂಚೂರು. ಸುಮಾರು ಹೊತ್ತಾಯ್ತು, ಕರೆಂಟ್ ಬೇರೆ ಹೋಯ್ತಲ್ಲ, ಕರೆಕ್ಟಾಗಿ ಕಾಣಿಸಿರಲ್ಲ.
ಛೇ,
ಆನ್ ಮಾಡಿ ಜೀವನ್ ನೀನೆ.
ಗಾಯ್ಸ್.
ಹೋಗೋದ್ಮೇಲೆ ಹಾಡ್ಬೇಡ ಖುಷು ನೀನು.
ಆಫ್ ಮಾಡ್ಲಾ ಆನ್ ಮಾಡ್ಲಾ?
ಆಫ್ ಮಾಡೋ.
ಅಲ್ಲ ಕಣೆ, ಅಂಗಡಿ ಕ್ಲೋಸ್ ಐತೆ ಅನ್ಕೊಂಡು ಈ ಸಾಬ್ರ ಅಂಗಡಿಯ ಮುಂದಕ್ಕೆ ನನ್ನ ಜೊತೆ ಬರ್ಬೇಕು ತಾನೆ. ಓಡೋಯ್ತವ್ನು ಎಲ್ಗೋವ ಮನೆ ತಕಡಿಕೆ. ನಾನು ಅವ್ನು ಎಲ್ಲಿ ಅಂತ ಹಿಂಗ್ ನೋಡ್ತಿದ್ದೀನಿ, ಎಲ್ಲಿ ಅಂತ ನೋಡ್ತಿದ್ದೀನಿ.
ಕೋಮಿಟ್ಟು ತಗೊಬಂದು ನೀರು.
ನಂಗೂ ಹಂಗೆ ಮಾಡಿದ್ದು, ಮೋದಿ ಕೇರ್ನೇ ತೋರಿಸ್ಲಿಲ್ಲ, ಹಂಗೆ ಬಂದ್ಬಿಟ್ಟ.
ಅವ್ನು ಇರೋ ಅಂದನಂತೆ, ಇವ್ನ್ ಮನೆಗೆ ಹೋಗು ಅಂತ ಓಡ್ ಬಂದ್ನಂತೆ. ಯೂಸ್ಲೆಸ್ ಫಲ. ಅದೇನ ಕನ್ನಡಕ ಸಂದು ವರ್ಸದು.
ಕೊಡಿಲ್ ಕುಶ ಅದು.
ಸ್ಟೈಲ್.
ಇಲ್ಲಿರೋ ಮೋದಿ ಕೇರಲ್ಲಿ ಏನು ಇಲ್ವೇ ಇಲ್ಲ ಮಮ್ಮಿ.
ನಾನು ಅವತ್ತು ನೋಡಿ, ನಾನೇನೋ ತಂದಿಲ್ಲ ಇಲ್ಲಿ.
ಕುಶ ಕೊಡು. ಕುಶ
ನಾನು ಅವತ್ತು ಅಲ್ಲಿ ಈವ್ನಿಂಗ್ ಏನೋ ತರಕ್ಕೆ ಹೋಗ್ತಿರ್ತೀನಲ್ಲ, ಅವಾಗ.
ನೋಡಿ ತೂತಾಕಲ್ಲ ಕತ್ರಿನ
ಏ ಯಾವ್ದಾರು ಸಾಂಗ್ ಹಾಕ್ರ? ಇಲ್ಲ ಪಿಕ್ಚರ್ ಹಾಕಿ, ನಾನು ಅದು ಅಲ್ಲಿಂದ ನೋಡಿಲ್ಲ.
ಒಲವ ಅಮೃತಧಾರೆ.
ಅವ್ನು ಪೊಲೀಸ್ ಬಂದಿರ್ತಾರಲ್ಲ, ನಿಂತಿರ್ತಾರಲ್ಲ, ಅಲ್ಲಿವರೆಗೆ ಹಾಕ್ರ. ನಂಗೆ ಹಿಂಗೆ ಪಿಕ್ಚರ್, ಅದಕ್ಕೆ ಅವ್ರು ಹೇಳ್ತಾರೆ ಒಂದ್ಸತಿ ಕುತ್ಕೊಂಡು ನೋಡಿ ಅಂತ. ಹತ್ತಲ್ಲ ನಂಗೆ ಹಿಂಗೆ.
ನಾನು ಅದಕ್ಕೆ ರಾತ್ರಿ ನೋಡೋದು ನಾನು.
ತುಂಬ ಟೈಮಿಂದ ಫಿಲಮ್ಗೆ ಹೋಗಿರಲಿಲ್ಲಲ್ಲ, ಅಂದರೆ 1 to 3 ಮಂತಿಂದ. ಸೊ ಹಾಗಾಗಿ ಸಪ್ತಸಾಗರದ ಆಚೆ ನಾನು ನೋಡಿರಲಿಲ್ಲ. ಎಲ್ಲ ಹೇಳಿದರು ಥಿಯೇಟರಲ್ಲಿ ಹೋಗಿ ನೋಡೋಕ್ಕೆ ತುಂಬ ಬೋರ್ ಅಂಥೇಳಿ. ಸೊ ಹಾಗಾಗಿ ಇಲ್ಲಿ ಅಮೆಝಾನ್ ಇತ್ತಲ್ವ, ಸರಿ ನೋಡೋಣ ಅಂತ ಹಾಕಿಸ್ಕೊತಾ ಇದ್ದೀನಿ.
ಮಮ್ಮಿ, ಏನ ಮಾಡ್ತಿದೀಯಾ?
ಅದು ಕರೆಕ್ಟಾಗಿ ನೋಡೋಕ್ಕಾಗ್ತಿಲ್ಲ, ಒಂದೆರಡು ದಿನದಿಂದ ಫುಲ್ ಮಾಡೋಕ್ಕಾಗ್ತಿಲ್ಲ.
ಬಂಗಾರಿ ಇಲ್ಲಿ
ಯಾವಾಗ ಬೇಕು ಅವಾಗ ಮಾಡ್ತಿದ್ದೀನಿ, ನೋಡ್ತಿದ್ದೀನಿ.
ಅಯ್ಯ ಅಷ್ಟತ್ರ ಹಿಡಿಬೇಡ ಕಣ ಚಿನ್ನಮ್ಮ, ದೂರ ಇಡು.
ನೋಡಿ.
ಒಂಚೂರು ಮುಂದಕ್ಕೆ ಇಳ್ಕಯ್ಯ, ಇನ್ನೊಂಚೂರು ಮುಂದಕ್ಕೆ. ಹಾಂ,
ಪಿಕ್ಚರ್ ಹಾಕ್ಬೇಕಂತ ಕಣ್ರು.
ಅದು ಫಸ್ಟ್ ಇದಾನ್ ಆಗ್ಬೇಕದು.
ಒಂಚೂರು ಮುಂದಕ್ಕೆ ತೋರ್ಸವ. ಹಾಂ, ಇನ್ನೊಂಚೂರು ಮುಂದಕ್ಕೆ ಇಳಿ. ನೀನೇ ಈ ಕಡೆಯಿಂದ ಬಂದು ಕೂತ್ಕ. ಅವಳ ಕಣ್ಣ ನೇರಕ್ಕೆ ಹಿಂಗೆ ತಗೊಂಡು ಹೋಗ್ಬೇಡ ಅಷ್ಟೇ. ಹಾಂ,
ಹಿಂಗೆ ಹಿಂಗೆ ಚೀಸ್.
ಟಿವಿ ಹಾಕಿದ್ರೆ ಟಿವಿನೇ ನೋಡ್ತಾಳೆ.
ಮಾಡಬೇಡಿ ಕಣೋ, ನಿಮ್ಮ ದೊಡ್ಡಪ್ಪ ನಂಗೆ ತಿಥಿ ಮಾಡ್ತಾರೆ ಕಣೋ.
ಟಿವಿ ಹಾಕಿದ್ರೆ ಟಿವಿನೇ ನೋಡ್ತಾಳೆ.
ನಿಮ್ ದಡ ಬೈಸದೆ.
ನೋಡಿಸ್ಬೇಡ ನೋಡಿಸ್ಬೇಡ, ನನಗೆ ತೋರಿಸ್ಬೇಡ ಅಂತಾರೆ ಒಂದೊಂದ್ಸತಿ.
ಇಲ್ಕ
ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಅಷ್ಟು ಇದು ಮಾಡಬಾರ್ದು ಅಂತಾರೆ.
ಬಂಗಾರಿ ಕುತ್ಕೊಂತೀಯಾ? ಕುತ್ಕೊಂತೀಯಾ?
ಹಾ, 60 ಆಗಿದೆ.
ನಿಮ್ ಜಾನಕಮ್ಮ ನಾನು ನೀನು ಊರಿಗೆ ಹೋಗೋಣ ಅಂತ ಹೋಗೇ ಬಿಟ್ರು. ಹೆಂಗ್ ನಿಮ್ಮ ಅಜ್ಜಿ ಹಾಡು ಹೇಳೋದು?
ಬಂಗಾರಿ, ನಾನು ನೀನು ಊರಿಗೆ ಹೋಗೋಣ.
ಮಜ್ಜಿ ಹಾಕೊಂಡು.
ಮಮ್ಮಿ ಹೆಂಗ್ ನೋಡ್ತಾ ಇದ್ದೀರಾ ಕ್ಯಾಮ್ರಲ್ಲಿ ನೋಡಿ. ಅಲ್ಲ ಗೈಸ್, ಗೈಸ್ ನೋಡಿ ಇಲ್ಲಿ.
ನಾನು ಬಂಗಾರಿ ಬಂಗಾರಿ.
ನೀನು ಇಲ್ಲಿ ಕೈ ಸಲ್ಬೇಕು, ಅಲ್ಲಿ ಹೇಳಿದ್ರೆ ಹೆಂಗೆ ಬರುತ್ತೆ? ಆಫ್ ಮಾಡ್ಬಿಟ್ಟು ಬಂದು ಹೇಳಿ ಇಲ್ಲಿ, ಮತ್ತೆ ಆನ್ ಮಾಡು. ಆಫ್ ಮಾಡಲ್ಲಿ.
ಹಲೋ ಗೈಸ್, ಏನ್ ಮಾಡ್ತಾ ಇದ್ದೀರಾ? ತಿಂದ್ರಾ?
ಹ್ಞೂ, ನಿಂದೆಲ್ಲ ಗೊತ್ತೇ, ಆಫ್ ಮಾಡ, ಮಾತಾಡು.
ಬೇಡ ಬೇಡ, ಟಿವಿನೇ ಬೇಕು.
ಇಲ್ಲ ಬಂಗಾರಿ,
ಹ್ಞೂ, ಆಫ್ ಮಾಡ್ದ?
ಟಿವಿ ಹಾಕಮರ್ರೆ.
ಟಿವಿ ಆನ್ ಆಗಿಲ್ವಲ್ಲ.
ಅದು ಬರ್ತಾ ಇಲ್ಲ ಕುಶ.
ಆಫ್ ಮಾಡ್ದನಮ್ಮ.
ಆನ್ ಮಾಡಿದ್ದೀನಿ,
ಅಯ್ಯ, ತಲೆಗೆ ಆಫ್ ಮಾಡ್ದನ?
ಆನಲ್ಲೇ ಇದೆ ಅವಾಗ.
ಆನಲ್ಲಿ ಯಾಕೆ ಮಾಡಿದೆ? ಆಫ್ ಮಾಡು ಅಂದ ನಿಂದ.
ಈ ಕಲರಿಂಗ್ ಹಾಕಿದಾಗ ತಲೆಗೆ ಬಟ್ಟೆ ಬಿಚ್ಚುವಾಗ, ಅಂದರೆ ಟೀ ಶರ್ಟ್ ಆಗಲಿ, ಯಾವ್ದಾದ್ರು ಡ್ರೆಸ್ಗಳಾಗಲಿ ಅಥವಾ ಗಂಡಸರುಗಳಾಗಲಿ, ಮೆನ್ಸು ಏನಂದರೆ ಡೈರೆಕ್ಟಾಗಿ ಬಿಚ್ಬಿಡ್ತಾರೆ.
ಗಂಡಸರಾಗಲಿ.
ನಾವಂದರೆ ಅಟ್ಲೀಸ್ಟ್ ಏನಾದರೂ ಒಂದು ಕಲರ್ ಆಗಿಬಿಡುತ್ತಲ್ಲ ಅಂತ ಹಿಂಗಾದರೆ ಒಂದು ಸ್ವಲ್ಪ ಐಡಿಯಾ ಮಾಡ್ತೀವಿ. ಬಟ್ ಅವ್ರುಗಳು ಬಿಚ್ಚಲ್ವಲ್ಲ, ಇವು ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳ್ತಿದ್ದೀನಿ, ಗೊತ್ತಿದ್ದವ್ರು ಓಕೆ. ಅದಕ್ಕೆ ಏನು ಮಾಡಬೇಕು, ಬಟ್ಟೆಗಳು ಗಲೀಜಾಗಬಾರ್ದು, ಕಲರಿಂಗು ಇದು ಮಾಡಬಾರ್ದು ಅನ್ನೋಂಗಿದ್ರೆ, ಸೊ ಈ ಪ್ಲಾಸ್ಟಿಕ್ ಕವರ್ಸ್ ಇರುತ್ತಲ್ವ, ವೇಸ್ಟ್ ಕವರ್ ಅಂತ ಎಸಿತೀವಲ್ವ, ಏನಾದರೂ ಕವರ್ಗಳನ್ನ ತೊಗೊಂಬಂದು ಆ ಕವರ್ನ ಏನು ಮಾಡಬೇಕಾಗತ್ತೆ ಅಂದರೆ ಇಟ್ಕೊಂಡಿರ್ಬೇಕಾಗತ್ತೆ, ಇದ್ದೇ ಇರುತ್ತೆ ಯಾವಾಗಲೂ. ಆ ಕವರ್ನ ಏನು ಮಾಡಬೇಕಾಗತ್ತೆ, ತಲೆಗೆ ಫಸ್ಟ್ ಕವರ್ ಮಾಡ್ಕೊಳ್ಳಿ, ಹಿಂದೆಯಿಂದ ಮುಂದೆವರೆಗೂ, ಹಿಂದೆನೇ ಆಗಬಾರ್ದು ಆ ಥರ. ಇಲ್ಲಾಂದರೆ ಇದು ಕಲರ್ ಬಟ್ಟೆಗಳಿಗೆ ಆಗಿಬಿಟ್ರೆ ಹೋಗಲ್ಲ. ಸ್ಕಿನ್ನಲ್ಲಿ ಅಟ್ಲೀಸ್ಟ್ ತೆಗೆದು ಬಿಡ್ಬೋದು, ಆದರೆ ಇದು ಬಟ್ಟೆಗಾಗಿದ್ದಕ್ಕೆ ತೆಗಿಯೋಕ್ಕಾಗಲ್ಲ. ಈ ಥರ ಕವರ್ ಮಾಡ್ಕೋಬೇಕಾಗತ್ತೆ. ಕವರ್ ಮಾಡಿದ್ಮೇಲೆ ಈ ಥರ ನೀವು ಶರ್ಟ್ನ ಅದ್ರ ಮೇಲಿಂದ ರಿಮೂವ್ ಮಾಡೋದ್ರಿಂದ ಬಟ್ಟೆ ಆಗಲಿ ಟಾಪೇ ಆಗಲಿ ಯಾವುದೇ ಆಗಲಿ ಆ ಕಲೆ ಅದಕ್ಕೆ ಅಂಟ್ಕೊಳ್ಳಲ್ಲ. ಸೊ ಈಸಿಯಾಗಿ ರಿಮೂವ್ ಮಾಡ್ಬೋದು. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀರಾ? ಹೇಗಿದೆ ಐಡಿಯಾ ಕಮೆಂಟ್ ಮಾಡಿ, ಐಡಿಯಾ ಚೆನ್ನಾಗಿದೆ ಅಂತೇಳಿ. ಆಮೇಲೆ ಸರಿ, ಊಟಕ್ಕೆ ಅನ್ನ ಸಾಂಬಾರು ಮತ್ತು ಪಲ್ಯ ಮಾಡಿದ್ಲು ಇವತ್ತು. ಸೊ ಸಾಂಬಾರು ಬಂದು ಬೇಳೆ ಸಾಂಬಾರು, ತಿಳಿ ಸಾಂಬಾರು ಥರ ಮಾಡಿದ್ಲು. ರೈಸ್ ವೈಟ್ ರೈಸ್ ಇನ್ನೇನು ಅದೇ ಇರುತ್ತೆ. ಅವರು ಹೋದ್ರಲ್ವ, ಇನ್ನು ನಾವೇ ಇದ್ದಿದ್ದು ಇದು ಮಾಡಿದ್ದಾರೆ ವೈಟ್ ರೈಸು ಅನ್ನ. ಮತ್ತು ಸತ್ಯನಾರಾಯಣ ಪೂಜೆ ಇತ್ತು, ಗಣಹೋಮ ಇತ್ತು ಅಂತೇಳಿ ಸಜ್ಜಿಗೆ ಕೂಡ ಮಾಡ್ಕೊಂಡು ತೊಗೊಂಡೋಗಿದ್ರು. ಸಜ್ಜಿಗೆನೂ ಇದೆ ಮತ್ತು ಗಣಹೋಮಕ್ಕೆ ಅಂತೇಳಿ ಇದ್ರ ಹೆಸ್ರು ನನಗೆ ಗೊತ್ತಾಗ್ತಿಲ್ಲ. ಸೊ ಆ ಪ್ರಸಾದನೂ ನನಗೆ ಪ್ರಸಾದ ಅಂದರೆ ತುಂಬ ಇಷ್ಟ. ಮಾಡಿದಾಗೆಲ್ಲ ಏನಾದರೂ ನಮ್ಮ ಮನೆ ಕಡೆ ಬಂದ್ರೂ ಕೊಡ್ತಾರೆ, ಇಲ್ಲ ಅವ್ರ ಮನೇಲಿದ್ದರೂ ಎತ್ತಿಟ್ಟು ಹೋಗಿರ್ತಾರೆ. ಅರಳು ಮತ್ತು ಅವಲಕ್ಕಿಯಿಂದ ಮಾಡೋವಂಥದ್ದು ಇದು, ಎಳ್ಳೆಲ್ಲ ಹಾಕಿ ಎಸ್ಪೆಷಲಿ ಗಣಹೋಮಕ್ಕೆ ಅಂತ ಮಾಡೋವಂಥದ್ದು. ಆಮೇಲೆ ಕ್ಯಾರೆಟು ಬೀನ್ಸು ಪಲ್ಯ ಮಾಡಿದರು, ಕಾಯಿ ತುರಿ ಎಲ್ಲ ಹಾಕಿ ತುಂಬ ಚೆನ್ನಾಗಿತ್ತು. ಊಟಕ್ಕೆ ಅನ್ನ ಸಾಂಬಾರು ಮತ್ತು ಪಲ್ಯ ಊಟನೂ ಆಯಿತು. ಊಟ ಆಗೆಲ್ಲ ಒಂದು ರೌಂಡ್ ಇವಾಗ ಮಲ್ಗೋಕೆ ಹೋಗ್ತೀವಿ ಎಲ್ಲರೂ ಕೂಡ. ಸೊ ಅಪ್ಪಂಗೆ ತುಂಬ ದಿನದಿಂದ ಹುಷಾರಿಲ್ಲ ಅಂತ ಕಾಲ್ ಮಾಡೋರು. ಸೊ ಅದಾದಮೇಲೆ ಅವ್ರಿಗೂ ಕೂಡ ಇಲ್ಲಿ ಕಂಫರ್ಟಬಲ್ ಇರೋಲ್ಲ ಅಲ್ವಾ, ಯಾರಿಗೇ ಆಗಲಿ ನಾವೇ ಎಲ್ಲೇ ಹೋದ್ರೂ ನಮ್ಮ ಮನೆಯವ್ರಿಗೇನಾದರೂ ಹುಷಾರಿಲ್ಲ, ನನಗೇನು ಹುಷಾರಿಲ್ಲ, ಅವ್ರಿಗೂ ಕಂಫರ್ಟಬಲ್ ಇರಲ್ಲ, ನನಗೂ ಇರಲ್ಲ. ಅದೇ ಥರ ಅಮ್ಮಂಗೂ ಕೂಡ ಆಗ್ತಿತ್ತು. ಸೊ ಅದಾದಮೇಲೆ ಒಂದು ಸರಿ ಹೋಗಿ ಕಾಫಿ ಹಣ್ಣನ್ನ ಕುಯ್ದು ಬಂದಿದ್ದರು ಒಂದು ವೀಕ್ ಹೋಗ್ಬಿಟ್ಟು. ಮತ್ತು ಆ ಹಣ್ಣು ಕೂಡ ಜಾಸ್ತಿ ಆಗಿಬಿಟ್ಟಿದೆ, ಅಂದರೆ ಒಂದು ಸರಿ ಕೈ ಹಾಕ್ಬಿಟ್ರೆ ತುಂಬ ಆಗ್ತಾಯಿರುತ್ತೆ ಹಣ್ಣು. ಸೊ ಹಾಗಾಗಿ ಅದನ್ನು ಕೂಡ ತೆಗಿಬೇಕು, ಕೀಳಬೇಕು, ಕಾಫಿ ಹಣ್ಣನ್ನ ಕುಯ್ಬೇಕು ಅಂತೇಳಿ ಹೊರಡ್ತಿದ್ದಾರೆ. ಸೊ ಅವ್ರಿಗೂ ಏನಾದರೂ ಇರುತ್ತಲ್ವ ಅವ್ರವ್ರದ್ದೇ ಅಂತ ಹೇಳಿ. ಸೊ ಹಾಗಾಗಿ ನಾನು ಏನು ಅಷ್ಟು ಫೋರ್ಸ್ ಏನು ಮಾಡೋದು ಮಾಡ್ತಾ ಇಲ್ಲ, ಸರಿ ಹೋಗಲಿ ಅಂತ ಸುಮ್ಮನೆ ಆದ್ವಿ. ಏನೂ ಮಾಡೋಕ್ಕಾಗಲ್ಲ, ಆದಷ್ಟು ದಿನ ಮಾಡಿದ್ರಲ್ವ ಅದೇ ಹೆಚ್ಚು ಅಂತ ಹೇಳ್ಬೋದು. ಸರಿ, ಅದಾದಮೇಲೆ ಹಿಂದಿನ ದಿನ ಸ್ವಲ್ಪ ಶಾಪಿಂಗ್ ಹೋಗಿದ್ವಿ, ಗೋಲ್ಡ್ ಶಾಪಿಂಗು. ಚಿಕ್ಕ ಶಾಪ್ಗೆ ಹೋಗಿದ್ದು, ದೊಡ್ಡ ದೊಡ್ಡ ಬೇಕಂದ್ರೆ ದೊಡ್ಡ ಶಾಪಲ್ಲೇ ತೊಗೋತೀವಿ, ಚಿಕ್ಕ ಶಾಪಲ್ಲೇ ತೊಗೋತೀವಿ, ಆ ಥರ ಏನಿಲ್ಲ. ಸೊ ಮಕ್ಕಳಿಗೆ ಸ್ವಲ್ಪ ಏನೋ ಐಟಮ್ ತೊಗೊಂಬರ್ಬೇಕಂತ ಹೋಗಿದ್ವಿ, ಏನು ಅಂತ ನೋಡೋಣ ಬನ್ನಿ. ಲೇಡೀಸ್ ಹೀಗೆ ಅಲ್ವಾ, ಒಂದು ತೊಗೊಳಕ್ಕೋದ್ರೆ ಇನ್ನೊಂದು ಏನೋ ತೊಗೋತೀವಿ, ಅದು ಬೇಕು ಇದು ಬೇಕು ಎಲ್ಲ ಅಂತ ಅಂತೀವಿ. ಅಗ್ರಿ ಮಾಡ್ತೀರಲ್ವ ನೀವು ಕೂಡ?
ಯಾವ ಸ್ವಿಚ್? ಅವಳ ಸ್ವಿಚ್ ಅದ ಇದು?
ಇದು
ಸದ್ಯ ಆಗಲಿ.
क्या होना? ಅಯ್ಯೋ ಅಯ್ಯೋ.
ಇಂಥದ್ದು ಚೆನ್ನಾಗಿರ್ತವಲ್ವಾ? ಇದೆಷ್ಟು ಗ್ರಾಮ್ ಇರುತ್ತೆ ನೋಡೋಕೆ.
ಎಷ್ಟು ಗ್ರಾಮ್ ಇದೆ ನೋಡಿ.
1 ಗ್ರಾಮ್ 6.
ಎಷ್ಟಾಗುತ್ತೆ?
280, 280.
ಈ ಹೆಂಗಸ್ರುಗಳಿಗೆ ಒಡವೆ ಬಟ್ಟೆ ಯಾವಾಗ ಹೋದ್ರೂ ಬೇಡ ಅನ್ನೋ ಚಾನ್ಸೇ ಇರಲ್ಲ ಅಲ್ಲ. ಒಪ್ಕೋತೀರ ಈ ಮಾತನ್ನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಅದು ಇಟ್ಕೊಬೇಕಾ?
ನಾನಂತೂ ವೈರವ್ನ ಬಾಕ್ಸಲ್ಲಿ ಹಾಕಿಟ್ಟದಾಯ್ತು ಇವಳಿಗಾರ ಹಾಕಿ. ಸೈಜ್ ಆಯ್ತವ? ಸೈಜ್ ಆಗುತ್ತೆ, ಅಲ್ಲಿ ನೋಡ್ಬೇಕಂತ.
ಯಾವುದು ಮಾಡಲಿ? ಮೊನ್ನೆ ಗ್ರೀನ್ ಡ್ರೆಸ್.
ಡಬಲ್ ಗಿಚ್ಚು ಇದು. ಹಾಂ, ಅವಾಗ ಹಾಕಿದ್ರೆ ಸ್ವಲ್ಪ ಸೌಂಡು ಬರುತ್ತೆ. ಇದು ಡಬಲ್, ಇದು ಸಿಂಗಲ್, ಇದು ಸಿಂಗಲ್. ಇವಾಗೆಲ್ಲ ಈ ಚಿತ್ರಗಳು ಬರುತ್ತೆ, ಅಂದರೆ ಪೇಂಟ್ ಥರ. ಅದು ನಂಗೆ ಇಷ್ಟನೇ ಆಗಲ್ಲ, ಪ್ಲೇನ್ ಥರ ಇರಬೇಕು.
ಅಮ್ಮ ಕ್ಯಾಪು. ಅಮ್ಮ ಕೂರ್ಸ್ಕ ಕೂರ್ಸ್ಕ ಕಟ್ ಮಾಡ್ಲಾ? ಸರಿ.
ಇಲ್ಲಿ ನಿಲ್ಸಿ, ನಾನು ಹಾಕ್ಕೊಡ್ತೀನಿ.
ಪೂರ್ತಿ ಟೈಟ್ ಬೇಡ.
ಅಂದರೆ ಫುಲ್ ಟೈಟ್ ಬೇಡ, because ಇನ್ನು ಸ್ವಲ್ಪ
ಇನ್ನ ಲೂಸ್ ಆಯ್ತು ನಂಗೆ.
ಅಲ್ಲ, ಇದು ಹಳೆ ಹಾಕೋದು ಬೆಳ್ಳಿ ಇಟ್ಟಿದ್ದು.
ಅದೇ ಇನ್ನ ಲೂಸ್ ಇದೆ.
ಇದಕ್ಕಿಂತ ಅಂದ್ರೆ ಯಾವ್ದು ಬರುತ್ತೆ?
ದೊಡ್ಡದಾ? ಹಂಗೆ ಬಂದ್ಬಿಡುತ್ತೆ ಅದೇ.
ನೀನು ಆ ಡೈಪರ್ ಶಾಲ ಲಂಗ ಕೆಳಗೆ ಎಳ್ಕೊಳಮ್ಮ.
ಅವರನ್ನೇ ನೋಡ್ತಿದ್ದೆ, ಏನು ಮಾಡ್ತಿದ್ದಾರೆ ನನಗೆ ಅಂತ.
ಒಂದು ಮಾತೈತೆ ಕಣ್ಣು ಮಗ ಒಂದು ಮಾತೈತೆ.
ಸಿಸ್ಟರ್.
ಅಕ್ಕ.
ನನ್ನ ಕಾಲೇ ನೋಡ್ಕೋಬೇಕು.
ಸೌಂಡ್ ಬರುತ್ತಲ್ಲ. ಗೋಲ್ಡ್ ರೇಟ್ ಏನೋ ಕಮ್ಮಿ ಆಗುತ್ತೆ ಅಂತಿದ್ರು, ಹೌದಾ?
58 ಇದೆ.
ಎಷ್ಟಂತ?
ಹಾಂ.
58, 500, 5800.
5800. ಹಲೋ, ಹಾಂ.
ಇನ್ನು 6 ತಿಂಗಳು ಕರ್ಕೊಂಡೋಗಿ ಮಾಡಿಸೋದು, ತೊಗೊಂಡೋಗಿ ಇಟ್ಕೊತಿರೋದು ಇವಾಗನೇ. ಗೋಲ್ಡ್ ರೇಟ್ ಏನಿದೆ?
5800 ಇದೆ.
ಇದು 56.
ಇದು ಎರಡು ಕ್ವಾಲಿಟಿ ಬರುತ್ತೆ. ಕಾಲ್ ಚೈನ್ ಬಂದು 53 ಇದೆ, ಈ ಥರ ಬಂದು 73 ಇದೆ.
ಓ.
ಇದೆಲ್ಲ ಹಾಲ್ಮಾರ್ಕ್ ಬೆಲೆ ಬರುತ್ತೆ, ಅದೆಲ್ಲ ನಾರ್ಮಲ್. ಯಾಕೆ?
ಸೈಜ್ ಇದೆ.
ಕೆಳಗಡೆದು ಅನ್ಸುತ್ತೆ ಮೇ ಬಿ.
ಹಾಂ,
ಕುತ್ಕೊಂಡ್ಬಿಟ್ರೆ ವಾಶ್ ಮಾಡೋಕೆ ಹಿಂಸೆ ಅಂತ ಅಷ್ಟೇ.
ಕರೆಕ್ಟಾಗಿದೆ.
ಕರೆಕ್ಟಾಗಿದೆ ನೋಡೋದೇ.
59. ಇದು ಎಲ್ಲಿ ಯಾವುದು ನೋಡಿ.
ಇದೆರಡು ಅಷ್ಟೇನಾ?
ಹಾಂ,
ನೋಡಿ ನೋಡ್ಕೊ ಒಂದ್ಸಲ. ಇಲ್ಲ ಡಿಸೈನ್ ಎಲ್ಲ ಬರ್ತದೆ ಅಂತ ಅದೇ.
ಇಲ್ಲ, ಸ್ವಲ್ಪ ಚಿಕ್ಕದು ಇದಕ್ಕಿನ್ನ. ಇದು ಚಿಕ್ಕದು ಅಲ್ಲ ಅಲ್ಲ, ಇದು ಚಿಕ್ಕದು ಇದಕ್ಕಿನ್ನ.
ಇನ್ನೂ ಚಿಕ್ಕದು ಬೇಕಾ?
ಇದಕ್ಕೆ ನೀನು ಇದಕ್ಕೆ
ಇದು ಜಾಸ್ತಿ ಇದೆ.
ಇದಕ್ಕಾ?
ಇದಕ್ಕೆ ನೋಡಿದ್ದು
ಹೇಳಿದಲ್ಲ. ಹ್ಞೂ, ಇದೆರಡು ಬೇಡ
ಓಕೆ ಓಕೆ.
ಸೇಮ್ ಸೈಜ್,
ಅಂದೆ.
ಹಾಂ,
ಸೇಮ್ ವೇಟ್.
ಇದೆರಡು
ಇದು ಕೇಳಿದ್ದಕ್ಕೆ ಇದೆ.
ಹ್ಞೂ
ಪ್ಲೈನ್ ಅಂತಾರೆ. ಇಲ್ಲ ಡಿಸೈನ್ ಬೇಕಂದ್ರೆ ಇದನ್ನೇ ತಗೋ.
ಬೇಡ,
ವೆಯ್ಟ್ ಹಾಂ, ಬ್ರಾಸ್ಲೆಟ್.
ಬ್ರಾಸ್ಲೆಟಾ?
ಈಗ ತಗೋತೀಯಾ?
ಇದು ಶೋಕ್ ಚೈನ್ ಮಾಡಿದೆ.
ಯಾಕೆ ಹೊಸದೇ ತಾನೇ ಅದು?
ಅದು ಮಧ್ಯದಲ್ಲಿ ತೊಳೆದು ಬಂದಿದೆ ಅವರಿಗೆ.
ಅವಂಗೊಂದು ತಕ್ಕೊಡ್ಬೇಕಪ್ಪ, ತೆಕ್ಕೊಡ್ತೀನಿ ತೆಕ್ಕೊಡ್ತೀನಿ ಅಂದ್ಕೊಂಡೆ ಅವ್ರಿಗೆ.
ಮೇ ಬಿ ಇದನ್ನು ನೋಡಿದ್ದು ಅನ್ಸುತ್ತೆ ನಾವು.
ಇದು ಎಷ್ಟು ಗ್ರಾಮ್ ಇದೆ?
ಇದು 20 ಗ್ರಾಮ್ ಇದೆ.
ಹಾಂ, ಅದೇ ಇದೇ.
ಇದು 24.5 ಇದೆ.
ಹಾಂ,
ಓಕೆ, ಎಷ್ಟಾಗುತ್ತೆ? 24 ಗ್ರಾಮ್.
ಇದು
ಹಾಂ,
ಅಲ್ಲ, ಈಗಿರೋ ಅದಕ್ಕೆ ಇದು ಮಾಡಿ.
ಅಷ್ಟೇನು ಭಾವ?
ಅದು ಮಧ್ಯದಲ್ಲಿ ತೊಳ್ಳಲ್ವಾ ಅವ್ರಿಗೆ ಪೂಜೆಗೆ. ಅದು ಅದು ಒಂದು ಫುಲ್ ಲೂಸ್ ಆಗಿದೆ, ಸಣ್ಣ ಆಗಿದೆ. ಅಲ್ಲ, ಇದು ಜಾಸ್ತಿ ಇದೆ ಇದು ಅಂತ ಅಂದ್ಕೊಂಡಿದ್ದೀವಿ. ಅವ್ರ ಕೈ ಸಣ್ಣ ಆಗಿದೆ, ಸಣ್ಣ ಆಗಿದಾರಲ್ಲ, ತುಂಬ ಲೂಸಾಗಿ ಬಿದ್ದೋಗೋದು ಮನೆ
165, 400 ಗಂಟೆ ಆಗುತ್ತೆ.
160.
5 400 ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ. ಹಾಂ, ವೇರಿಯೇಷನ್ ಆಗ್ತಿರುತ್ತಲ್ಲ. ನೀನು ಯಾವ್ದು ನೋಡ್ತಿರೋದಮ್ಮ?
ನಾನು ಇದು ಅದು ಈಗ ಇದೆಯಲ್ಲ, ಅದು ತುಂಬ ಲೂಸ್ ಆಗಿದೆ, ಅವ್ರಿಗೆ ಬಿದ್ದೋಗ್ತಿದೆ.
ಅದು 135 ಗಂಟೆ ಆಗ್ಬೋದು.
ಹಾಂ, ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೆ.
ಇಟ್ಟರೆ ಇಲ್ಲಿ ಇದೊಂಚೂರು ತೋರ್ಸೋಕ್ಕೆ ಹೇಳು. ನನಗೆ ಒಂದು ಅಂದಾಜು ಆಗಿಬಿಟ್ರೆ ಒಂದೊಂದು ಸತಿಗೆ ನಾನು ಇದು ಮಾಡ್ಕೋಬೋದು.
ನನ್ಗೆ ಈ ಥರ ಚೈನ್ ಹಾಕ್ಬೇಕು ಅಂತ ಸಖತ್ ಇಷ್ಟ ಆಗಿದೆ, ಅದೇನೋ ಗೊತ್ತಿಲ್ಲ.
ಈಗ ಈಗಿನ ಫ್ಯಾಷನ್ನೇ ಅದಲ್ಲ.
ಹಾಂ, 16 ಗ್ರಾಮ್ ಇದೆಯಲ್ಲ.
ಹಾಂ.
ನಾನಂತೂ ಏನಾದರೂ ತೊಗೊಳಕ್ಕೋದ್ರೆ ಬಟ್ಟೆನೇ ಆಗಿರ್ಬೋದು ಅಥವಾ ಗೋಲ್ಡ್ ಶಾಪಲ್ಲಿ ಚಿಕ್ಕ ಚಿಕ್ಕ ಐಟಮ್ ಆದರೆ ಎಕ್ಸ್ಟ್ರಾ ತೊಗೊಂಡೇ ತೊಗೋತೀನಿ, ದೊಡ್ಡದಾದರೆ ಒಂದೇ ಐಟಮ್ ತೊಗೊಂಡು ಬಂದೇ ಬರ್ತೀನಿ. ಸೊ ನಮ್ಮ ಮನೆಯವ್ರು ಅಂತಾರೆ, ಒಂದಂತ ಕೇಳಿ ಹೇಳಿ ಹೋಗಿರ್ತೀರಾ, ಇನ್ನೊಂದು ತೊಗೊಂಬರ್ತೀರಲ್ಲ ಅಂತ. ಅವಳಿಗೆ ಕಾಲ್ಗೆಜ್ಜೆ ತೊಗೊಂಬರೋಕ್ಕೆ ಅಂತ ಹೋಗಿದ್ವಿ. ಕಾಲ್ಗೆಜ್ಜೆ ಜೊತೆ ಒಂದು ಬೌಲು ಕೂಡ ತೊಗೊಂಬಂದ್ವಿ. ಆಮೇಲೆ ಇದನ್ನು ನೋಡಿದ್ವಿ, ಇದು ಕೂಡ ಚೆನ್ನಾಗಿತ್ತು, ಏನು ಕ್ಯಾಪ್ಚರ್ ಮಾಡಬೇಕಂತ ಮಾಡಿದೆ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.